Hi friends, so ಹೇಗಿದ್ದಾರೆ ಎಲ್ಲರೂ? ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ಈ ವಿಡಿಯೋ ಮೂಲಕ ನನ್ನ ಡೈಲಿ ರುಟೀನ್ ಯಾವ ಥರ ಇರ್ತದಂತ ಒಂದು ಸಣ್ಣ ವಿಡಿಯೋ ಮೂಲಕ ನಿಮಗೆಲ್ಲ ನಾನು ತೋರಿಸ್ಕೊಟ್ಟೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿರಿ. ಇವತ್ತಿನ ದಿವಸ ಅಲಸಂದೆ ಕಾಳು ಸಾರು ಪಲ್ಯ ಮಾಡ್ಬೇಕು ಅಂದ್ಕೊಂಡಿದ್ವಿ. ಫಸ್ಟಿಗೆ ನಾನು ಇಲ್ಲಿ ಅಲಸಂದಿ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದು ಬಿಟ್ಟು ಎರಡು ಸಾರಿ ವಾಶ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ಇವಾಗ ಒಂದು ಮೂರು ವಿಜಿಲ್ ಆಗಲಿ, ಇದು ಆದಮೇಲೆ ಇದನ್ನು ನಾವು ಸಾರು ಪಲ್ಯ ಮಾಡೋಣ. ಇದ್ರೊಳಗೆ ನಾವು ಸ್ವಲ್ಪ ಸಾರು ಮಾಡ್ತೀವಿ, ಸ್ವಲ್ಪ ಪಲ್ಯ ಮಾಡ್ತೀವಿ. ಸೊ ಪಲ್ಯಕ್ಕೆ ನಮ್ಗೆ ಎಷ್ಟು ಬೇಕೋ ನಾವು ಅಷ್ಟೇ ಕಾಳು ತಗೊಂಡು ಆಮೇಲೆ ಇದನ್ನು ಕುಕ್ಕರ್ನ ಮತ್ತೆ ಇಡೋಣ. ಸೊ ನಮಗೆ ಬೇಕಾಗಿರೋದು ಒಂದು ಬಟ್ಲು ಪಲ್ಯ ಕಾಳು ಅಂದರೆ ನಮಗೆ ಪಲ್ಯಕ್ಕೆ ಸಾಕಾಗತ್ತೆ. ಸ್ವಲ್ಪ ಇಷ್ಟು ಮಾತ್ರ ನಾನು ಉಳಿಸ್ಕೊಂಡೆ ಇದು ಸಾಂಬಾರ್ಗಂತ. ಇದಕ್ಕೆ ನಾನು ಖಾರ ಪುಡಿ, ಟೊಮೆಟೊ, ಹುಣಸೆಹಣ್ಣು, ಅರ್ಶಿನ ಪುಡಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂದು ಮೂರು ವಿಜಿಲ್ ನಾನು ಕುದಿಸ್ಕೊಂಡು ಬರ್ತೇನೆ. ಇದಾದಮೇಲೆ ನಾನು ಸಾರು ಯಾವ ಥರ ಮಾಡ್ತೇನೆ ಅಂತ ನೋಡೋಣ ಅಂತ. ಹ್ಞೂ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಟೊಮೆಟೊ ಕೈ ಕಟ್ ಮಾಡ್ಕೊಂಬಿಟ್ರು ಮತ್ತೆ ಆಮೇಲೆ ಒಂದು ಎರಡು ಟೊಮೆಟೊ, ಸ್ವಲ್ಪ ನೀರು, ಸ್ವಲ್ಪ ನೀರು ಹಾಕ್ಕೊಂಡು, ಉಪ್ಪೇನು ನಾನು ಹಾಕಕ್ಕೆ ಹೋಗಂಗಿಲ್ಲ, ಆಮೇಲೆ ಹಾಕ್ತೇನೆ ಉಪ್ಪು. ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಆಯಿಲ್ ಹಾಕ್ತೇನೆ. ಆಯಿಲ್ ಹಾಕಿದರೆ ಉಕ್ಕಂಗಿಲ್ಲ ಅಂಥೇಳಿ ಸ್ವಲ್ಪ ಆಯಿಲ್ ಹಾಕಬೇಕು. ನೆಕ್ಸ್ಟ್ ನಾವು ಸೊ ಇದನ್ನು ಮತ್ತೊಂದು ಮೂರು ವಿಷಲ್ ನಾವು ಕುದಿಸ್ಕೋಬೇಕು. ಕುದಿಸ್ಕೊಂಡ್ರೆ ಒಗ್ಗರಣೆ ಕೊಟ್ಬಿಟ್ರೆ ಆಯಿತು. ಪಲ್ಯ ಮಾಡೋಕ್ಕಂತ ಫಸ್ಟ್ ನಾವು ನಮ್ಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೋತೀವಿ. ನಾವು ಸ್ವಲ್ಪ ಆಯಿಲ್ ಜಾಸ್ತಿ ತಿನ್ನೋದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೀನಿ ನಾನು ಇಲ್ಲಿ ಆಯಿಲ್ನ. ಸೊ ಇವಾಗ ನಮ್ಮದು ಆಯಿಲ್ ಗರಮ್ ಆಗೈತೆ, ಬಿಸಿ ಆಗೈತಿ. ಸೊ ಇವಾಗ ನಾನು ಈರುಳ್ಳಿ ಎಲ್ಲ ಹಾಕ್ಕೋತೀನಿ.
ಅದ್ರ ಜೊತೆಗೆ ಮೆಣಸಿನ್ಕಾಯಿ. ನಾವು ಆ್ಯಕ್ಚುಲಿ ಇದಕ್ಕೆ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕ್ತೀವಿ. ಚಟ್ನಿ ಮನೇಲಿ ಖಾಲಿ ಆಗಿಬಿಟ್ಟೈತಿ, ಅದನ್ನ ಮಾಡ್ಬೇಕಂದ್ರೆ ಟೈಮ್ ಆಗ್ತೈತಿ. ನಮ್ಮ ಮನೆಯವ್ರು ಇವಾಗ ಸೈಟಿಗೆ ಹೋಗ್ತಾರೆ, ಅವ್ರಿಗೆ ಊಟ ಮಾಡೋಕೆ ಜಲ್ದಿ ಆಗಲಿ ಅಂಥೇಳಿ ಮೆಣಸಿನ್ಕಾಯಿನೇ ಕೊಯ್ದು ಹಾಕ್ಬಿಟ್ಟಿನಿ ನಾನು. ಸೊ ನಿಮ್ಮ ಮನೆಯೊಳಗೆ ಹಸಿಮೆಣ್ಸಿನ್ಕಾಯಿ ಚಟ್ನಿ ಇದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕ್ಬೋದು, ಚೆನ್ನಾಗಿರ್ತೈತಿ. ಆ್ಯಕ್ಚುಲಿ ಅದ್ರೊಳಗೆ ಬೆಳ್ಳುಳ್ಳಿ ಅವೆಲ್ಲ ಹಾಕಿರ್ತೈತಲ್ಲ, ಅದಕ್ಕೋಸ್ಕರ ಅದು ಸಕ್ ಟೇಸ್ಟ್ ಮಾತ್ರ ಚೆನ್ನಾಗಿರ್ತೈತಿ. ಸೊ ನಮ್ಮ ಈರುಳ್ಳಿ ಇವಾಗ ಫ್ರೈ ಆಗೈತಿ. ಇಷ್ಟೇ ಸಾಕು, ಜಾಸ್ತಿ ಆಗಿಬಿಟ್ರೆ ಎಲ್ಲ ಕರ್ಗೋಗ್ಬಿಡ್ತೈತಿ. ಸ್ವಲ್ಪ ಟೊಮೆಟೊ. ಇದು ನಮ್ಮದು ಚೈಲ್ಡ್ಹುಡ್ ರೆಸಿಪಿ ಇದು. ಆ್ಯಕ್ಚುಲಿ ಯಾವಾಗ ನಾವೆಲ್ಲ ಸಣ್ಣವರಿದ್ದಾಗ ಜಾಸ್ತಿ ನಮ್ಮ ಮನ್ಯಾಗ ಅಲಸಂದಿ ಕಾಳು ಸಾರು, ಬೇಳೆ ಸಾರು, ಹೆಸರು ಕಾಳು ಸಾರನ್ನೇ ಜಾಸ್ತಿ ಮಾಡ್ತಾ ಇದ್ದಿದ್ದು. ಸೊ ಟೊಮೆಟೊ ಹಾಕಿದ ಮೇಲೆ ನಾವು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೇಕು ಇದನ್ನು ನಾವು. ಬೇಯಿಸಿಟ್ಕೊಂಡಿರೋಂಥ ಕಾಳನ್ನೆಲ್ಲ ಹಾಕ್ತೀನಿ. ಸಾಲ್ಟ್ ಹಾಕಿಲ್ಲ ನಾನು ಇನ್ನು, ನನಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೋತೀನಿ. ಸೊ ನಾನು ಜಾಸ್ತಿ ನೈಸ್ ಉಪ್ಪನ್ನು ಯೂಸ್ ಮಾಡೋಂಗಿಲ್ಲ, ಹರಳು ಉಪ್ಪನ್ನೇ ಯೂಸ್ ಮಾಡೋದು. ನನಗೇನೋ ಅದು ಹರಳು ಉಪ್ಪು ಹಾಕಿದರೆ ಟೇಸ್ಟ್ ಬರ್ತೈತಿ, ನೈಸ್ ಉಪ್ಪು ಹಾಕಿದರೆ ಟೇಸ್ಟ್ ಬರೋಂಗಿಲ್ಲ ಅನ್ನೋದೊಂದು ಇದು ನಂದು. ಸೊ ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದು ನೀರೆಲ್ಲ ಹೋಗೋ ಮಟ್ಟ ಬೇಯಿಸಿದರೆ ನಮ್ಮ ಪಲ್ಯ ರೆಡಿ ಆಗ್ತೈತಿ. ಪಲ್ಯ ರೆಡಿ ಆಗ್ತೈತಿ. ಸೊ ಇವಾಗ ನಾವು ಸಾರು ಮಾಡ್ತೇವೆ. ಆ್ಯಕ್ಚುಲಿ ಸಾರು ಮಾಡ್ಬೇಕಂದ್ರೆ ನೀರು ಭಾಳ ಆಗ್ಬಿಟ್ಟೈತಿ, ನೀರನ್ನ ನಾವು ತಕ್ಕೊಳ್ಳೋಣ. ನೀರನ್ನ ನಾವು ಒಂದು ಕ ಇದ್ರೊಳಗೆ ನಾವು ಇದು ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಇದನ್ನೇನು ಮಾಡೋದೇನು ನಾನು ಒಗ್ಗರಣೆ ಹಾಕೋದೇನು ತೋರಿಸ್ಬಾರ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಯಾಕಂದ್ರೆ ಅದು ಕಾಮನಾಗಿ ಎಲ್ಲರೂ ಮಾಡೇ ಮಾಡ್ತಾರೆ, ಇದನ್ನೇ ಮಾಡ್ತಾರೆ.
ಸೊ ನಾವೆಲ್ಲ ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು ಟೊಮೆಟೊ. ಸ್ವಲ್ಪ ಅಲಸಂದಿ ಸಾರು ಅಂದರೆ ಚೆನ್ನಾಗಿರ್ತೈತಿ, ನೀವು ಒಂದು ಸಾರಿ ಮಾಡಿ ನೋಡಿರಿ ಇದನ್ನು ಸಾರನ್ನ. ನನಗಂತೂ ಇದು ಫೇವ್ರೇಟ್ ಸಾರು. ಬೇಳೆ ಸಾರು ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ. ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಈ ಸಾಂಬಾರು. ಸೊ ಇದನ್ನು ನಾವು ಇವಾಗ ಒಗ್ಗರಣೆ ಕೊಟ್ಕೊಂಬರೋಣ. ಹ್ಞೂ ಸೊ ಸಾಸಿವೆ, ಜೀರಿಗೆ, ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಈ ಬೆಳ್ಳುಳ್ಳಿ, ಈರುಳ್ಳಿ. ಸೊ ಇಲ್ಲಿ ನಾವು ನಾರ್ಮಲ್ಲಾಗಿ ನಾನು ಬೇಳೆ ಸಾರು ಮಾಡಿದ್ರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀನಿ. ಇವತ್ತಿನ ದಿವಸ ನಾನು ಎರಡೂ ಹಾಕ್ತೀನಿ. ಇವತ್ತು ಈರುಳ್ಳಿ ಕೂಡ ಹಾಕಿ ನಾನು ಒಗ್ಗರಣೆ ಕೊಡ್ತೀನಿ. ಈರುಳ್ಳಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ. ಸ್ವಲ್ಪ ಕರಿಬೇವು, ಒಣಮೆಣಸಿನ್ಕಾಯಿ. ಸೊ ಇದೆಲ್ಲ ಕೆಂಪಗಾಗ್ಬೇಕು. ಕೆಂಪಗಾದ್ರೆ ಯಾವುದೇ ಒಗ್ಗರಣೆ ಕೊಟ್ಟರು ಅದು ಕೆಂಪಗಾಗ್ಬೇಕೆಲ್ಲ, ಫ್ರೈ ಆಗ್ಬೇಕು. ಫ್ರೈ ಆದ್ರೆ ಅದು ಟೇಸ್ಟ್ ಬರ್ತೈತಿ. ಸೊ ಇವಾಗ ನಮ್ಮದೆಲ್ಲ ಸಾಂಬಾರು ರೆಡಿ. ಅಂದರೆ ಇದನ್ನು ನೀರು ಹಾಕಿರ್ತೀವಲ್ಲ ಸ್ವಲ್ಪ ಎಷ್ಟು ಬೇಕಷ್ಟು, ಸೊ ಅದಕ್ಕೋಸ್ಕರ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಮೂರು ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕಾಕೈತಿ. ನಮ್ಗೆ ಇದಕ್ಕೆ ಮತ್ತೆ ಕೊತ್ತಂಬರಿ ಹಾಕ್ಕೋಬೋದು, ನಾವು ಸಾಂಬಾರು ಪುಡಿ ಹಾಕ್ಕೋಬೋದು. ನಾನು ಸಾಂಬಾರು ಪುಡಿ ಏನು ಹಾಕಂಗಿಲ್ಲ, ಬರೀ ಕೊತ್ತಂಬರಿ ಹಾಕಿದರೆ ಇದು ಸಖತ್ತಾಗಿ ಟೇಸ್ಟ್ ಇರ್ತೈತಿ. ನನ್ ನನಗೆ ಮಾತ್ರ ಇದು ಇಷ್ಟ ಆಗ್ತೈತಿ. ನೀವು ಒಂದು ಸಾರಿ ಮಾಡಿ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಕೈತೆ ಅನ್ಕೋತೀನಿ ನಾನು. ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡ್ರೆ ಆಯಿತು. ನಾನು ಹಳ್ಳುಪ್ಪು ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ, ನೀವು ನೋಡ್ಬೋದು. ಒಂದು ಎರಡು ಬಿಟ್ಟು ಮೂರು ನಿಮಿಷ ಕುದಿಸ್ಕೊಂಡ್ರೆ ಆಯಿತು ನಮ್ಮ ಸಾರು.
ಎಲ್ಲ ಕೆಲಸ ಎಲ್ಲ ಆದಮೇಲೆ ನಾನು ಹೊರಗಡೆ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಅದರಲ್ಲೂ ನನ್ನ ನಾಯಿಗಳಂದ್ರೆ ನನಗೆ ಭಾಳ ಇಷ್ಟ. ಎಲ್ಲ ಆ ನಾಯಿಗಳಲ್ಲಿ ನನಗೆ ನನ್ನ ಮಗ ರಾಕಿ ಅಂದ್ರೆ ನನಗೆ ಇನ್ನೂ ಇಷ್ಟ. ಅವನಂದ್ರೆ ನನಗೆ ಪಂಚಪ್ರಾಣ. ಇವನು ಇಲ್ಲೇ ಇದೇ ಮನೆಯೊಳಗೆ ಹುಟ್ಟಿದ್ದು. ಸೊ ಚಿಕ್ಕ ಮಗು ಇದ್ದಾಗಿಂದ ನಾನು ನೋಡ್ಕೊಂಡಿದ್ದಕ್ಕೆ ಅವನಿಗೆ ನನ್ನ ಅಂದರೆ ಭಾಳ ಇಷ್ಟ. ಅವನಿಗೆ ನನ್ನ ಬಿಟ್ಟು ಒಂದು ಕ್ಷಣವೂ ಇರಂಗಿಲ್ಲ ಅವನು, ಅಷ್ಟು ಪ್ರೀತಿ ಮಾಡ್ತಾನೆ ನನಗೆ ಇವನು. ಏನಮ್ಮ ಸರಿ, ಕಲ್ಲಂಗಡಿ ಹಣ್ಣು ಹಂಗೆ ತಿನ್ನೋದು? ಶರು ಶಬಾಷ್.
ಆದ್ರೆ ಇದು ಬೇಸಿಗೆಗಾಲ ಬಂದ ಕೂಡಲೇ ನಂಗೆ ಇದು ಫೇವ್ರೇಟ್ ಹಣ್ಣಿದೆ.
ಓ, ಫೇವ್ರೇಟ್ ಹಣ್ಣು ಇದು.
ಹಾಂ
ಓ, ಯಾರು ಮಮ್ಮಿ ತಂದಾರ ಪಪ್ಪ ತಂದಾರ ಪುಟ್ಟ ಇದನ್ನ?
ಪಪ್ಪ.
ಏತು ಎಷ್ಟು ಗಲೀಜಾಗಿ ತಿಂತೀಯಪ್ಪ ನೀನು, ಅಪ್ಪ ಎಷ್ಟು ಗಲೀಜಾಗಿ ತಿಂತೀಯಪ್ಪ ನೀನು.
ಮತ್ತು ಹಿಂಗೆ ಮಮ್ಮಿ ಅದು ಗಲೀಜಾಗಿ ತಿಂದ್ರೆ ಮತ್ತೆ ಮಜಾ ಬರೋದೆ.
ಛೀ, ಇಷ್ಟು ಅಸಹ್ಯವಾಗಿ ತಿಂತಾನಪ್ಪ, ಎಲ್ಲ ಜೊಲ್ಲೆಲ್ಲ ಬಿಟ್ಕೊಂಡ್ಬಿಟ್ಟಾನ.
ಮತ್ತೇನು ಮಾಡ್ಬೇಕು, ಅದು ನೀರು ನೀರು ಇರ್ತೈತೆ ಹಣ್ಣು.
ಛೀ ಛೀ. ನಾ ಸೊ ಈಗ ಟೈಮು ನಾಲ್ಕೂವರೆ ಆಯ್ತು. ಮಗ ಇವಾಗ ಸ್ಕೂಲಿಂದ ಬರೋ ಟೈಮು. ಸೊ ಮಗ ಬಂದ ಇವಾಗ. ಯಾರು ಬಂದ್ರಪ್ಪ? ಬಿಟ್ಟಿನ. ಏನಪ್ಪ ಹುಷಾರಾಯ್ತು ಹೊಟ್ಟೆ?
ಏನು ಮಾಡತ್ತಿಮ್ಮ?
ನಾನಾ ಶ್ರೀ ರಾಘವೇಂದ್ರ ನಾಮ ಲೇಖನ ಯಜ್ಞ ಅನ್ನೋ ಒಂದು ಪುಸ್ತಕನ ಬರೀತಾ ಇದ್ದೀನಿ. ಇದನ್ನು ನಾನು ಇದು ನೂರು ಬುಕ್ಸ್ ಇರ್ತತೆ, ಅಂದ್ರೆ ಹಂಡ್ರೆಡ್ ಬುಕ್ಸ್ ಇರ್ತೈತಿ. ಹಂಡ್ರೆಡ್ ಬುಕ್ಸ್ ಒಳಗೆ ಒಂದು ಲಕ್ಷ ಬಾರಿ ನಾವು ಬರಿಬೇಕು. ಅಂದರೆ ಅದು ನಾವು ಒಂಥರ ರಾಘವೇಂದ್ರ ಅವರಿಗೆ ಸೇವೆ ಮಾಡ್ದಂಗೆ ಇದು. ಇದನ್ನು ಬರೆದ್ರೆ ಒಳ್ಳೇದಾಗ್ತೈತೆ ಅಂತ ಹೇಳಿದ್ರು. ಬಟ್ ನಾನು ಬರಿತಾ ಇದ್ದೆ. ಇದು ನೋಡ್ಬೋದು ನೀವು ಯಾವ ಥರ ನಾನು ಬರ್ದೇನೆ ಅಂಥೇಳಿ. ಇದು ಐದನೇ ಪುಸ್ತಕ ನಾನು ಬರೆದಿರೋದು.
ಈ ಥರ ಏನು ಬರೋಂಗಿಲ್ಲ, ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಅಂಥೇಳಿ ನಾನು ಲಕ್ಷ ಬಾರಿ ಬರಿಬೇಕು ಅದನ್ನು. ನಾನಿವಾಗ ಐದು ಬುಕ್ಸ್ ಬರೆದಿದ್ದೀನಿ, ಇನ್ನು ನಾನು ತೊಂಬತ್ತೈದು ಬುಕ್ಸ್ ಬರಿಬೇಕಿನ್ನು. ನಂದು ಸ್ವಲ್ಪ ಕೈ ನಂದು ಎಲ್ಲ ಇವೆಲ್ಲ ಬೋನ್ ನೋವು ಇರೋದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಗ್ತೈತಿ. ಅದ್ರಾಗೂ ನಂದು ಇದು ಸ್ವಲ್ಪ ಕೈ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಏನು ಮಾಡೋಕ್ಕಾಗಲ್ಲ, ನಾನು ಬರೀಲೇಬೇಕು ಅಂದ್ಕೊಂಡೀನಿ. ಈ ಬುಕ್ನ ಬರೆದ್ರೆ ಆ ದೇವರೇ ನನ್ನ ಕೈನ ಸರಿ ಮಾಡ್ತಾನೆ ಅಂಥೇಳಿ ನಾನು ಬುಕ್ಸ್ ಬರಿತಾ ಇದ್ದೀನಿ. ಸೊ ಇದರಿಂದ ನನಗೆ ಒಳ್ಳೇದಾಗಲಿ ಅಂಥೇಳಿ ನಾನು ಕೇಳ್ಕೊತೀನಿ. ನಿಮಗೂ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ಥರ ರಾಮಲೇಖನ ಬರೀರಿ ರಾಘವೇಂದ್ರ ಅವ್ರದ್ದು, ಒಳ್ಳೇದಾಗ್ತೈತೆ ನಿಮಗೆ. ಆಗಲೇ ಇದ್ರ ಇದು ಬರೆದು ಎಷ್ಟೋ ಜನ ಇದ್ರ ಪ್ರಯೋಜನ ತೊಗೊಂಡಾರ. ನೀವು ಬರಿಬೋದು, ಆರಾಮಾಗಿ ನಾವು ಬರಿಬೋದು. ಮೊಬೈಲ್ ನೋಡ್ತೀವಂತ ಒಂದೊಂದು ತಾಸು ನಾವು ಮೊಬೈಲ್ ನೋಡ್ತೀವಿ, ಒಂದು ತಾಸು ಯಾಕೆ, ಇವಾಗಿನ ಇದ್ರೊಳಗೆ ನಾವು ಇಡೀ ಡೇ ಅದರೊಳಗೆ ನಾವು ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಸೊ ಇಲ್ಲಿಗೆ ನನ್ನ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.